ಈಗ ನೋಡಿ, ಪ್ರಶ್ನೆ ಮಾಡೋದು ತಪ್ಪ? ಹಾಗಾದ್ರೆ ನಾವು ಹಸಿವಿನಿಂದ ಇದ್ದೀವಿ, ಫಸ್ಟ್ ನಾವು ಹಸ್ಕೊಂಡಿದೀವಿ, ನಮ್ಮನ್ನು ಕೂಡ ನೋಡ್ಬೇಕು, ಪ್ರಶ್ನೆ ಮಾಡೋದು ತಪ್ಪ ಅಂತ ಹೇಳ್ತಾ ಇದ್ದಾರೆ.
ಬರಕ್ ದುಡ್ಡೇ ಕೊಟ್ಟಿಲ್ಲ ಕೇಳಿ.
ಒಂದು ಬೇಸಿಕ್ ನಾನು ಹೇಳ್ಬಿಡ್ತೀನಿ ಸ್ಟಾರ್ಟ್ ಮಾಡೋ ಮುಂಚೆ. ಇವಾಗ ಎಷ್ಟೊತ್ತು ರಘು ದೊಡ್ಡೇರಿ ಅವರು ಮಾತಾಡಿದ್ರು, ನಾವು ಮೂವರು ಕೇಳಿಸ್ಕೊಂಡ್ವಿ. ಅದೇ ರೀತಿ please tell him to remain quiet. ನಾನು ನನ್ನ ವಾದವನ್ನ ಮಂಡಿಸುವಾಗ ಅವರು ಇಂಟರ್ಫಿಯರ್ ಮಾಡಬಾರ್ದು, because ಅವ್ರದ್ದು ಹಳೆ ಚಾಳಿ, ಅವ್ರು ಮಾತಾಡುವಾಗ ಮಧ್ಯ ನಮಗೆ ಇಂಟರಪ್ಟ್ ಮಾಡಿ ಜನರಿಗೆ ನಾನು ಏನೂ ಹೇಳಲಿಕ್ಕೆ ಆಗ್ಬಾರ್ದು, ಆ ರೀತಿ ಕನ್ಫ್ಯೂಷನ್ ಮಾಡಿ ಇರ್ತಾರೆ. So he must not speak, ಆಯ್ತಾ? ಮೊದಲನೇದಾಗಿ ನೋಡಿ, ಇವತ್ತು ಡಿ ಕೆ ಸುರೇಶ್ ಅವ್ರು ಹೇಳಿರುವಂತಹ ಸ್ಟೇಟ್ಮೆಂಟ್ ಏನಿದೆ ಅದನ್ನ ಅವರದೇ ಪಕ್ಷದ ಪರಮೋಚ್ಚ ನಾಯಕ, ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಖರ್ಗೆ ಸಾಹೇಬರು ಅವರೇ ಅದನ್ನ ತಪ್ಪು ಅಂತ ಹೇಳಿದ್ದುಂಟು, ಆಯ್ತಾ? ಮತ್ತೆ ಮಾಡ್ಕೊಳ್ಳಿಲ್ಲ ಸಿದ್ದರಾಮಯ್ಯ ಈ ರಾಜ್ಯದ ಅವರೇ ಅವರದೇ ಪಕ್ಷದ ಮುಖ್ಯಮಂತ್ರಿಗಳು, ಅವರು ಕೂಡ ಅದು ಆ ರೀತಿ ಹೇಳಿರೋದು ತಪ್ಪು ಅಂತ ಹೇಳಾಗಿದೆ. ಅಂಡ್ ನಾವು ನೋಡ್ತಾ ಇದ್ದೀವಿ ಇದನ್ನೆಲ್ಲ, ಈ ಡ್ರಾಮಾಗಳೆಲ್ಲ ನೋಡಿದ್ವಿ ಅಂತಂದ್ರೆ ಡಿ ಕೆ ಸುರೇಶ್ ಅವರು ಕಾಂಗ್ರೆಸ್ ಪಕ್ಷದ ಇಡೀ ದಕ್ಷಿಣ ಭಾರತನ ಕಾಂಗ್ರೆಸ್ ಎಂ ಪಿ ಅವರೊಬ್ಬರೇ ಇರೋದು.
ಹೌದು,
ಆಯ್ತಾ? ಈಗ ಅವರಿಗೆ please stop it sir, please stop, please stop, please stop, please stop.
ಕರ್ನಾಟಕದಲ್ಲಿ
ಆಯ್ತಾ, ಒಬ್ಬರೇ ಇರುವಂತದ್ದು. ಎಲೆಕ್ಷನ್ ಹತ್ರ ಬಂತು, ಅಸ್ತಿತ್ವದ ಪ್ರಶ್ನೆ, ಮುಂದೆ ಎಲೆಕ್ಷನ್ ನಾನೊಬ್ಬ ಬದುಕಿದ್ದೀನಿ, ಜೀವಂತ ಇದ್ದೀನಿ ಅಂತ ತೋರಿಸ್ಕೋಬೇಕು. ಹಾಗಾಗಿ ಏನೋ ಒಂದು ಮಾತಾಡಿದ್ರೆ ಮಾಧ್ಯಮದಲ್ಲಿ ಏನೋ ಅವ್ರಿಗೆ ಪ್ರಚಾರ ಸಿಕ್ಕತ್ತೆ, ಅದನ್ನ ಗಿಟ್ಟಿಸ್ಕೊಳಕ್ಕೆ ಈ ರೀತಿ ಮಾತಾಡೋದು. ಇಷ್ಟು ಕನ್ನಡ ಅಭಿಮಾನ, ಇಷ್ಟು ಕನ್ನಡ ಪ್ರೇಮ ಇರುವಂತಹ ಡಿ ಕೆ ಸುರೇಶ್ ಅವರು ಪಾರ್ಲಿಮೆಂಟ್ ಅಲ್ಲಿ ಎಷ್ಟು ದಿನ ಸೆಷನ್ಸ್ ಅಟೆಂಡ್ ಮಾಡಿದ್ದಾರೆ, ಕರ್ನಾಟಕ ಮತ್ತು ಕನ್ನಡ ಪರವಾಗಿ ಏನೇನು ಅಲ್ಲಿ ಸ್ಟೇಟ್ಮೆಂಟ್ಸ್ ಮಾಡಿದ್ದಾರೆ, ಏನೇನ್ ಪ್ರಶ್ನೆಗಳನ್ನೆತ್ತಿದ್ದಾರೆ, ಕ್ವೆಶ್ಚನ್ ಅವರ್ ಝೀರೋ ಅವರ್ ಅಲ್ಲಿ ಏನ್ ಮಾಡಿದ್ದಾರೆ, ರಾಜ್ಯಕ್ಕೆ ಏನ್ ಬೇಕು ಅಂತ ಕೇಳ್ಕೊಂಡಿದ್ದಾರೆ, ಅವ್ರ ಮಕ್ಕಳನ್ನ ಯಾವ ಸ್ಕೂಲ್ ಕನ್ನಡ ಮೀಡಿಯಂ ಅಲ್ಲಿ ಓದಿಸಿದಾರಾ, ಆಯ್ತಾ, ಮತ್ತೆ ಅವ್ರ ಬಿಸ್ನೆಸ್ ಪಾರ್ಟ್ನರ್ಸು ಎಲ್ಲ ಕನ್ನಡಿಗರಾಗಿದ್ದಾರಾ, ಆಯ್ತಾ, ಮತ್ತೆ what is that ಇವರು ಏನ್ ಹೇಳ್ತಾರೆ, ಡಿ ಕೆ ಸುರೇಶ್ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಇಡೀ ದೇಶದ ತುಂಬಾ ಶ್ರೀಮಂತ ರೈತರು, ಕರ್ನಾಟಕದ ಶ್ರೀಮಂತ ರೈತರು, ರಾಷ್ಟ್ರದ ಶ್ರೀಮಂತ ರೈತರಲ್ಲಿ ಇವ್ರದ್ದು ಅಗ್ರ ಮುಂಚೂಣಿಯಲ್ಲಿರುವಂತಹ ಹೆಸರುಗಳು. ಅಷ್ಟು ಕನ್ನಡ ಪರ ಅಭಿಮಾನ, ಕರ್ನಾಟಕದ ಪರ ಅಭಿಮಾನ ಇತ್ತು ಅಂದ್ರೆ ಕರ್ನಾಟಕದ ಅಷ್ಟು ಕೋಟಿ ರೈತರಿಗೆ ಇವ್ರು ಯಾವ ರೀತಿ ಬೆಳೆ ಬೆಳೆದು ಒಂದ್ ಎಲೆಕ್ಷನ್ ಇಂದ ಇನ್ನೊಂದ್ ಎಲೆಕ್ಷನ್ಗೆ ಯಾವ ರೀತಿ ಆದಾಯ ಜಾಸ್ತಿ ಮಾಡ್ಕೋತಾರೆ ಅನ್ನೋದನ್ನ ಹೇಳಿದ್ರೆ ಕರ್ನಾಟಕ ತುಂಬಾ ಅಭಿವೃದ್ಧಿ ಆಗ್ಬಿಡುತ್ತೆ, ಆಯ್ತಾ? So let him say that. ಇದು ಒಂದು ಪಾಯಿಂಟ್, ಇದಿಷ್ಟು ಒಂದು ಪಾಯಿಂಟ್, ಇದಿಷ್ಟು ಒಂದು ಪಾಯಿಂಟ್.
ಆಯ್ತು.
ನೋಡಿ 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 ಯಾವ ರೀತಿ ಹೆದರ್ಕೋತಾ ಇದ್ದಾರೆ ಜನ ನೋಡ್ಬೇಕು. ಇದು ನಂದು ಒಂದು ಪಾಯಿಂಟ್ ಪೂರ್ಣಿಮಾ.
ಒಂದ್ ನಿಮಿಷ, ಒಂದ್ ನಿಮಿಷ
ನೋಡಿ,
My second point is, my second point
ಒಂದ್ ನಿಮಿಷ, ಈಗ ಫಸ್ಟ್ ಪಾಯಿಂಟ್ ಬಿಡಿ, ಈಗ ಎರಡನೇ ಪಾಯಿಂಟ್ ಕೇಳಿಸ್ಕೊಳ್ಳೋಣ. ಆಯ್ತು ಆಯ್ತು
ಆಯ್ತು
ಆಯ್ತು, ಎರಡನೇ ಪಾಯಿಂಟ್ ಕೇಳೋಣ. ಒಂದ್ ನಿಮಿಷ ರಘು ದೊಡ್ಡೇರಿ ಅವರೇ.
I understand.
ಆಯ್ತು ಆಯ್ತು
I do
ವೈಯಕ್ತಿಕ ಅಭಿಪ್ರಾಯ, ವೈಯಕ್ತಿಕ ವ್ಯವಹಾರ
I do
ಆಯ್ತು
ಬೇರೆ, ವೈ ರಾಜಕೀಯ ಬೇರೆ.
understand.
ಆಯ್ತು
ರಾಜಕೀಯವನ್ನ ವೈಯಕ್ತಿಕವಾಗಿ ಮಾಡೋದಾದ್ರೆ
ಕರ್ನಾಟಕನ ಉದ್ಧಾರ ಮಾಡಿ ಸ್ವಾಮಿ, ಕರ್ನಾಟಕ
ಆಯ್ತು ಆಯ್ತು ಇರಿ ಮಾತಾಡೋಣ.
ವೈಯಕ್ತಿಕವಾಗಿ ನೋಡಿ,
ರೈತರನ್ನ ಉದ್ಧಾರ
ಒಂದ್ ನಿಮಿಷ ಇರಿ
ಈಗ ನನ್ನ ಹತ್ರ ನೂರು
ಮಾಡಿ ಸ್ವಾಮಿ,
ರಾಜೇಂದ್ರ ಸರ್,
ವಿಚಾರಗಳಿದೆ. ಒಂದ್
ಆಯ್ತಾ?
ಆಯ್ತಿರಿ
ಎಸ್ ಎಸ್ ಬಿಲ್ಡಿಂಗ್ ಶೇಕ್ ಆಗಕ್ ಸ್ಟಾರ್ಟ್ ಆಯ್ತು ಕಾಂಗ್ರೆಸ್ ಅವ್ರಿಗೆ.
ನಿಮಿಷ ಪೂರ್ಣಿಮಾ, ಇದನ್ನ ನೀವು ದಯವಿಟ್ಟು ಸ್ಟಾಪ್ ಮಾಡ್ಬೇಕು. ಇನ್ನ ರಾಜಕೀಯವಾಗಿ ಚರ್ಚೆ ಮಾಡ್ಲಿ, ಅದನ್ನ ಬಿಟ್ಟು ವೈಯಕ್ತಿಕವಾಗಿ
ಆಯ್ತಿರಿ,
ಬಿಲ್ಡಿಂಗ್ ಶೇಕ್ ಆಗಕ್ ಸ್ಟಾರ್ಟ್ ಆಯ್ತು ಒಂದು
ಅವ್ರಿಗೆ ಒಂದ್ ನಿಮಿಷ.
ಇರಿ ಇರಿ
ಸ್ಟೇಟ್ಮೆಂಟ್ಗೆನೆ.
ನೀವು ಇದೇ ಯಡಿಯೂರಪ್ಪನವರು ಜೈಲ್ಗೆ ಕಳ್ಸಿದ್ರಿ ತಾವು.
ಕರ್ನಾಟಕದ ಜನತೆ ನೋಡ್ಬೇಕು ಇದನ್ನ.
ಪ್ಲೀಸ್, ನಿಮ್ಮ
ಒಂದು ಹೆಣ್ಣು
ಒಂದು ನಿಮಿಷ
ಜೈಶ, ನಿಮ್ಮ ಮೋದಿ ಅವರು, ನಿಮ್ಮ ಅಮಿತ್ ಶಾ ಅವರು, ನೀವು ನೋ ನೋ ಒಂದ್ ನಿಮಿಷ, ನೀವು ಧೈರ್ಯ ಯಾವ ನೀವು ಒಂದ್ ನಿಮಿಷ ನೀವು ಧೈರ್ಯವಾಗಿ ಮಾತಾಡೋದಲ್ಲ ರೀ,
ಮಗಳು ಧೈರ್ಯವಾಗಿ ನಾನು ಮಾತಾಡ್ತಾ ಇದ್ರೆ ಅವ್ರಿಗೆ ಉತ್ತರ ತಗೊಳಕ್ ಆಗ್ತಾ ಇಲ್ಲ, ಫ್ಯಾಕ್ಟ್ಸ್ ನ ಫೇಸ್ ಮಾಡಕ್ ಆಗ್ತಾ ಇಲ್ಲ. Yes, my second point is
ಇರಿ ಇರಿ ಮೇಡಮ್,
ಊಹಕವಾಗಿ ಮಾತಾಡೋದನ್ನ
my second point, Mister Raghu Dodderi,
ಒಂದು ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಟ್ವೀಟ್ ಅಲ್ಲೇ ಮಾತಾಡೋದನ್ನ ನಿಲ್ಸಿ please.
allow me to speak.
Speak right, speak right.
ನನಗ್ ಮಾತಾಡಕ್ ಕೊಡಿ. ಕರ್ನಾಟಕದ
ಒಂದು
You
ಜನತೆ ನೋಡಿ,
ನಿಮಿಷ
don't have any right to speak about
ಮಾತಾಡಕ್ಕೆ ಬಿಡುವುದಿಲ್ಲ,
ಇರಿ
individual one. ನೀವು
ಮಾತಾಡಕ್ಕೆ ಬಿಡೋದಿಲ್ಲ,
ಇರಿ ರಘು ದೊಡ್ಡೇರಿ ಸರ್,
ವೈಯಕ್ತಿಕವಾಗಿ ಕ್ಯಾರೆಕ್ಟರ್
ಮಾತಾಡಕ್ಕೆ ಬಿಡೋದಿಲ್ಲ,
ಅಶ್ವಿನಿ ಮೇಡಮ್, ಅಶ್ವಿನಿ ಮೇಡಮ್
ಅಸಾಸಿನೇಷನ್ ಮಾಡಕ್ ಶುರು ಮಾಡಿದ್ರೆ ನಾನು ಮಾಡ್ತೇನೆ.
ಆಯ್ತಾ? ಎಸ್,
It is not right.
ಒಂದು ನಿಮಿಷ.
ಹಾ, ಒಂದ್ ನಿಮಿಷ. ಸೆಕೆಂಡ್ ಪಾಯಿಂಟ್ ನಂದು, ಆಯ್ತಾ? ಇವತ್ತಿನ ದಿನ ಕಾಂಗ್ರೆಸ್ನ ನಾಯಕರು, ರಾಷ್ಟ್ರದ ನಾಯಕರು, ರಾಜ್ಯದ ನಾಯಕರು ಅವರು ಸ್ಟೇಟ್ಮೆಂಟ್ ಕೊಡ್ಬೇಕು. ಇದನ್ನು ಒಪ್ಕೋತಾರ, ಒಪ್ಕೊಳ್ಳಲ್ವಾ?
ಹ್ಮ್ ಹ್ಮ್ ಹ್ಮ್
ಒಪ್ಕೊಳ್ಳಲ್ಲ ಅಂತಂದ್ರೆ, ಆಯ್ತಾ, ಇಮಿಡಿಯೇಟ್ ಆಗಿ ಡಿ ಕೆ ಸುರೇಶ್ ಅವ್ರನ್ನ, since it is unconstitutional, constitutional
ಹ್ಮ್ ಹ್ಮ್ hmm
ನಾನ್ ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡಿ ಫಸ್ಟು.
blunder, immediate ಆಗಿ ಅವರು ರಾಜೀನಾಮೆ ಕೊಡ್ಬೇಕು.
ಇರಿ ಒಂದ್ ನಿಮಿಷ ಇರಿ ಮಾತಾಡೋಣ. ಒಂದ್ ನಿಮಿಷ ಸರ್ ಹತ್ರ ಒಂದ್ ಕ್ಲಾರಿಫಿಕೇಶನ್ ತಗೊಳ್ಳೋಣ.
ಅವ್ರು ರಾಜೀನಾಮೆ ಪಡ್ಕೋಬೇಕು.
ಅಶ್ವಿನಿ ಮೇಡಮ್.